ಒಂದು ಹುಡುಗಿಯಿಂದನೇ ನಾನು ಇವತ್ತು ಹಾಳಾಗಬೇಕು, ಮುಂದ್ಗಡೆ ನಾನು ಬೆಳಿಬೇಕು ಸರ್. ನಾನೇನು ನನ್ನ ನನ್ನ ಯೋಗ್ಯತೆ ಏನು ನಿನ್ನ ಯೋಗ್ಯತೆ ಬೇಕು ಅಂತ ಬೈಕೇ ತೊಗೊಂಡಿದ್ದೀನಿ ಇವತ್ತು. ಕಾರಲ್ಲಿ ಓಡಾಡಬೇಕು ಅಂತ ಕಾರೇ ತಗೊಂಡು ಸ್ವಂತ ಮನೇನು ಮಾಡಿದ್ದೀನಿ ಸರ್. ಇವತ್ತು ನಾನು ಫೇಲ್ಯೂರ್ ಆಗಿದ್ದಾರೋ, ಯಾರ್ಯಾರು ಮೋಸ ಹೋಗಿದಾರೋ, ಯಾವ ರೀತಿ ಓಡಾಡ್ಬೇಕು ನಾನು ಕಬ್ಬಾಳಮ್ಮ ಮೀನು ಊಟದಲ್ಲಿ ಬಂದವರು ಎಷ್ಟೋ ಜನ ಯಾರು ತಂದೆ ತಾಯಿ ಹೊರಗಡೆ ಹಾಕಿರ್ತಾರೆ ಗೊತ್ತಾ ಅಂಥವ್ರು. ಯಾಕಪ್ಪ ಅಂದ್ರೆ ನೀವು ಮಾಡೋ ಪೋಲಿ ಕೆಲಸಕ್ಕೆ ತಂದೆ ತಾಯಿ ಕರ್ಸ್ಕೋಬೇಕು, ಆ ರೀತಿ ನಾನು ಮಾಡ್ತೀನಿ. ಅಂದರೆ ಏನಿಲ್ಲ ಸರ್, ಹೊಟ್ಟೆ ತುಂಬ ಊಟ, ಕಬ್ಬಾಳಮ್ಮ ಮೀನು ಊಟ ಅಂದರೆ ಹೊಟ್ಟೆ ತುಂಬ ಊಟ ಕೊಡ್ತೀವಿ. ಯಾಕಪ್ಪ ಅಂದ್ರೆ ಜನಗಳು ನೋಡ್ದಲ್ಲೇ ಗೊತ್ತಾಗುತ್ತೆ, ಜನಗಳು ಊಟ ಮಾಡ್ತಾರೆ, ಯಾರು ಬಪ್ಪ ಹೋಗಪ್ಪ ಅನ್ನೋರು ಜಾಸ್ತಿ. ಬೇರೆ ಹೋಟ್ಲು ಇರ್ತಾರೆ, ಏ ಬಾರ ಇಲ್ಲಿ ಹೋಗಲ್ಲ ಯಾರೂ ಇಲ್ಲ. ಕಸ್ಟಮರೇ ದೇವರು. ಕಸ್ಟಮರ್ ಬಂದು ಅವ್ನು ಊಟ ಮಾಡೋದು ತಾನೇ ನಮ್ಮ ನಾಕಾಸ ಆಗೋದು. ಅದಕ್ಕೆಲ್ಲ ಏನು ಮಾಡಿದೆ, ನೂರ ತೊಂಬತ್ತೊಂಬತ್ತು ರೂಪಾಯಿ ಚಿಕನ್ ಊಟ, ನೂರ ತೊಂಬತ್ತೊಂಬತ್ತು ರೂಪಾಯಿ ಫಿಶ್ ಊಟ, ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಟನ್ ಊಟ. ಆಮೇಲೆ ಏನು ಮಾಡಿದೆ, ಆರು ಸೀಟ್ಗೆ ನಲ್ವ ನಾನ್ನೂರ ಆರುನೂರ ನಲವತ್ತೈದು ರೂಪಾಯಿ ಕೊಟ್ಟರೆ ಒಂದು ಪ್ಲೇಟ್ ಕಬಾಬು, ಅನ್ಲಿಮಿಟೆಡ್ ಬಿರಿಯಾನಿ, ಆ ನಾಲ್ಕು ಜನ ಹೊಟ್ಟೆ ತುಂಬ ತಿನ್ಬೋದು, ಆ ರೀತಿ ಮಾಡಿದ್ದೀನಿ. ಯಾಕಪ್ಪ ಅಂದರೆ ಜೀವನ ಇಷ್ಟೇ ಆಗಲ್ಲ. ಇನ್ನು ಜನಗಳು ಸರ್ ದುಡ್ಡಿಂದನೇ ಯಾರು ನಡಿಬೇಡ ಸರ್. ಜನಗಳು ಊಟ ಹಾಕೋರು ದೇವ್ರು ಕೊಡ್ತಾನೆ. ಈಗ ದುಡ್ಡು ಸಂಪ ಐದೇ ನಿಮಿಷ ಸಂಪಾದನೆ ಮಾಡೋದು, ಕಳ್ಕೊಬೇಕು ಐದೇ ನಿಮಿಷ. ಧನ ಸಂಪಾದನೆ ಮಾಡೋದಲ್ಲ ಭಾಳ ಕಷ್ಟ. ಏಳು ವರ್ಷ ಏಳು ವರ್ಷ ಸತತವಾಗಿ ಕಷ್ಟಪಟ್ಟು ಅವಮಾನ ಆಯಿತು. ಒಂದು ಹುಡುಗಿಯಿಂದನೇ ನಾನು ಇವತ್ತು ಹಾಳಾಗಬೇಕಾದ ಕಾರಣ, ಇವತ್ತು ಒಂದು ಹುಡುಗಿನ ಬೇರೆ ಹುಡುಗಿ ಮದುವೆಯಾಗಿ ಇವತ್ತು ಸುಖವಾಗಿ ಚೆನ್ನಾಗಿದ್ದೀನಿ. ಇವತ್ತು ಅವಳ ಮುಂದ್ಗಡೆ ನಾನು ಬೆಳಿಬೇಕು ಸರ್. ನಾನೇನು ಅಂತ ನಾನು ಪ್ರೂವ್ ಮಾಡಬೇಕು. ಒಂದು ಟೈಮಲ್ಲಿ ನನ್ನ ನನ್ನ ಯೋಗ್ಯತೆ ಏನು ನಿನ್ನ ಯೋಗ್ಯತೆ ಅಂತ ಕೇಳಿದವ್ರಿಗೆ ನಾನು ಪಾಠ ಕಲಿಸ್ಬೇಕು. ಅವತ್ತು ಒಂದಿನ ನಿಲ್ಲಿಸ್ಬಿಟ್ಟು ಕೇಳಿದ್ಲಲ್ಲ, ನಿನ್ನ ಯೋಗ್ಯತೆ ಏನು ನನ್ನ ಯೋಗ್ಯತೆ ಏನು ಅಂತ, ಅವಳ ಮುಂದ್ಗಡೆ ನನ್ನ ಯೋಗ್ಯತೆ, ಅವಳು ಏನೇನು ಕ್ವಾಲಿಟಿ ಕೇಳಿದ್ಲ ಆ ಕ್ವಾಲಿಟಿ ನಾನು ಬದುಕಬೇಕು ಸರ್. ಅವಳು ಏನೇನು ಅವಳು ಏನು ಕ್ವಾಲಿಟಿ ಕೇಳಿದ್ಲೋ, ಈಗ ಬೈಕ್ ತಗೋಬೇಕು ಅಂತ ಬೈಕೇ ತೊಗೊಂಡಿದ್ದೀನಿ ಇವತ್ತು, ಕಾರಲ್ಲಿ ಓಡಾಡಬೇಕು ಅಂತ ಕಾರಲ್ಲೇ ತಗೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ಅವಳ ಮುಂದ್ಗಡೆ ಇವತ್ತು ಚೆನ್ನಾಗಿ ಬದುಕ್ಬೇಕು ಸರ್. ಮನೆ ಸ್ವಂತ ಮನೆ ಮಾಡಬೇಕು ಅಂತ ಹೇಳ್ಕೊಂಡಿದ್ದೆ, ಸ್ವಂತ ಮನೆಯೂ ಮಾಡಿದ್ದೀನಿ ಸರ್. ಇವತ್ತು ನಾನು ಸ್ವಂತ ಮನೆಯೂ ತಗೊಂಡಿದ್ದೀನಿ. ಇವತ್ತು ನನ್ನ ಕಾಲ ಮೇಲೆ ನಾನು ನಿಂತಿದ್ದೀನಿ. ಇವತ್ತು ಅವಳ ಮುಂದ್ಗಡೆ ಇನ್ನೂ ಬೆಳೆದು ತೋರಿಸ್ಬೇಕು ನಾನು, ತೋರಿಸೇ ತೋರಿಸ್ತೀನಿ. ನಾನು ಏನು ನನ್ನ ನನ್ನ ಜನಗಳೇ ನನ್ನನ್ನು ಇವತ್ತು ಬೆಳೆಸೋರಲ್ವಾ, ಜನಗಳ ಮುಖಾಂತರನೇ ಅವಳಿಗೆ ಚೀತು ಅನ್ನಿಸ್ತೀನಿ. ಅಲ್ಲಿ ಗಂಟ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಹುಡುಗ್ರಿಗೆ ಅಷ್ಟೇ, ದಯವಿಟ್ಟು ಲವ್ ಮಾಡಬೇಡಿ. ನಾನು ಹೇಳೋದಿಷ್ಟೇ, ಲವ್ ಮಾಡಬೇಡಿ. ಲವ್ ಮಾಡ್ಬಿಟ್ಟು ನಂತರ ಯಾರೂ ಹಾಕ್ಬೇಡಿ, ಸರಿನಾ? ಇವತ್ತು ಲವ್ ಮಾಡಿ ಅವಳು ಮೋಸ ಮಾಡ್ದೋದಕ್ಕೆ, ಹೌದು ಅವಳು ನಾನು ಮೋಸ ಮಾಡೋದಕ್ಕೆ ನಾನು ಬೇರೆ ನಾನು ತಾನೇ ಕುಡ್ಕೊತಿರ್ಬೋದಾಯ್ತು ಸರ್. ನಾನು ಏನು ಕುಡ್ಕೋತಿಲ್ಲ, ನಾನು ಅವಳು ಏನು ಅಂತ ಕೆಪಾಸಿಟಿ ಏನಂತ ತೋರಿಸ್ಬೇಕಾಯ್ತಲ್ಲ. ನಾನು ಲವ್ ಮೇಲೆ ಲವ್ ಮಾಡ್ತಾನೆ ನನಗೆ ಈ ಥರ ಹಾಳಾದ್ದು, ಅವಳ ಮುಂದೆ ಬದುಕಬೇಕು ಅಂತ ಆಸೆ ಹುಟ್ಟದ್ದು. ಹುಡುಗರು ಹೇಳೋದಿಷ್ಟೇ, ದಯವಿಟ್ಟು ಲವ್ ಪವ್ಗೆಲ್ಲ ಹೋಗ್ಬಿಡ್ರಿ. ಲವ್ ಮಾಡಿ ಮಾಡೋ ತಪ್ಪೇನಿಲ್ಲ, ತಂದೆ ತಾಯಿ ಒಪ್ಸಿ ಮದುವೆಯಾಗಿ. ಆದರೆ ಯಾರ್ಯಾರು ನಿಮ್ಗೆ ಲವರ್ಸ್ಗಳು ಮೋಸ ಮಾಡಿರ್ತಾರೆ ಅವ್ರ ಮುಂದ್ಗಡೆ ತಿಕ್ಕ ಹುರ್ಕೋಬೇಕು, ಆ ರೀತಿ ಬೆಳೆದು ತೋರಿಸಿ ಅಷ್ಟೇ. ಇನ್ನೇನು ಅಂಥವ್ರ ಹತ್ರಕ್ಕೆ ಬಂದರೆ ಯಾವ ಥರ ಬೆಳಿಬೇಕು ಅಂತ ತೋರಿಸಿ ಹೇಳ್ಕೊಡ್ತೀನಿ, ಸರಿನಾ? ಅಂಥವ್ರು ಬೆಳಿ ಅಂಥವ್ರ ಮುಂದ್ಗಡೆ ಬೆಳಿಬೇಕಣ್ಣ ನಾವು, ಸೂಸೈಡ್ ಮಾಡ್ಕೋಬೇಡ ನಾವು. ಇವತ್ತು ಇರ್ತೀವಿ ಸತ್ತೈತೀಯೋ ಅವ್ರ ಮುಂದ್ಗಡೆ ಗಾಯಲ್ಲಾಗ ಓಡಾಡ್ಬೇಕು. ಮೊದಲು ದುಡ್ಡಿಲ್ಲ ಅಂದ್ರೂ ಕಾರಲ್ಲೇ ಓಡಾಡ್ಬೇಕಣ್ಣ. ಅವ್ರ ಮುಂದ್ಗಡೆ ಚೆನ್ನಾಗಳನ್ನ ತೋರಿಸ್ಬೇಕು. ಲವ್ ಫೇಲ್ಯೂರ್ ಆಗಿ ಹೇಳ್ತಾ ಇರೋದು ಇಷ್ಟೇ, ಅವಳೆಲ್ಲ ಇನ್ನೊಬ್ಬಣ್ಣ ಬೇಡ, ನಮ್ಮ ತಂದೆ ತಾಯಿ ಇನ್ನೂ ಬದುಕಬೇಕು ಆಸೆ ಇರ್ತಿರ್ತಾರೆ, ಮಕ್ಕಳು ಇರ್ತಾರೆ. ಅವ್ರ ಮುಂದ್ಗಡೆ ನಾನು ಯಾವ ಥರ ಬೆಳೆದಿಂತ ಆ ರೀತಿ ಬೆಳಿ ಬೆಳೆಸ್ಬೇಕು. ನನ್ನ ಹತ್ರ ಬಂದ್ರಣ್ಣ ತೋರಿಸ್ತೀನಿ. ಬೆಳೆತು ಬೆಳೆ ಯಾವ ಥರ ಓಡಾಡಬೇಕು ಆ ರೀತಿ ನಾವು ಹೇಳ್ಕೊಡ್ತೀನಿ ಬರೋಣ. ಕಬ್ಬಾಳಮ್ಮ ಮೀನೂಟಕ್ಕೆ ಬರ್ಬೇಕಣ್ಣ. ಯಾರು ಲವ್ ಫೇಲ್ಯೂರ್ ಆಗಿದ್ದಾರೋ, ಯಾರ್ಯಾರು ಮೋಸ ಆಗಿದ್ದಾರೋ ನನ್ನ ಹತ್ರಕ್ಕೆ ಬಂದ್ರಣ್ಣ, ನನಗಾಗಿರೋ ಪರಿಸ್ಥಿತಿ ಯಾರು ಬರೋಣ, ಅವ್ರ ಮುಂದ್ಗಡೆ ಯಾವ ರೀತಿ ಓಡಾಡ್ಬೇಕು ನಾನು ಹೇಳ್ಕೊಡ್ತೀನಿ ಅಣ್ಣ. ನನಗೆ ದುಡ್ಡು ಕಾಸು ಏನು ಕೊಡ್ಬೇಡಣ್ಣ.
ಆಲ್ರೆಡಿ ಅರವತ್ತು ಜನ ಕೆಲಸ ಮಾಡ್ತಿದ್ದಾರೆ, ಅರವತ್ತು ಜನ. ಇದೇ ಕೆಲವು ಜನ ಇರ್ತಾರಲ್ಲ ಸರ್, ಬೆಳೆದ್ಬಿಟ್ರೆ ಕ ಏನೋ ಹಿಂಗೆ ಹಿಂಗೆ ಫುಟ್ಪಾತಲ್ಲಿ ಇದ್ದವನು ಹೋಟ್ಲು ಮಾಡ್ದ ಕಿರಿಕಿರಿ ಕೊಡೋರು, ಬೇಕು ಬೇಕು ಅಂತ ಜಾಮ್ಗಳು ಮಾಡೋರು ಸರ್, ಬೇಕು ಬೇಕು ಅಂತ ಜಾಮ್ ಮಾಡೋರು, ಬೈಕ್ನ ರೋಡ್ ಮಾಡೋರು, ಕಂಪ್ಲೇಂಟ್ ಆಗಲಿ ಅಂತ ಅಂದ್ಬಿಟ್ಟು ಆ ರೀತಿ ಮಾಡೋರು ಸರ್. ಆ ರೀತಿ ಮಾಡಿದವ್ರು ಇವತ್ತು ಅನುಭವಿಸ್ತವ್ರೆ ನಮ್ಮ ಕಣ್ಮುಂದ್ಗಡೆ. ನಾವು ಯಾವತ್ತೂ ನಾನು ಅವ್ರಿಗೆ ಕೆಟ್ಟದ್ದು ಬಯಸಲ್ಲ, ಒಳ್ಳೇದೇ ಬಯಸ್ತೇನೆ.
ಯಾಕೆ ಟಾರ್ಗೆಟ್?
ಯೂತ್ಗಳು ಹೇಳೋದು ಇಷ್ಟೇ, ಇವತ್ತು ಲೈಫ್ ಫೇಲ್ಯೂರ್ ಆಗಿರ್ಬೋದು, ಲೈಫ್ ಫೇಲ್ಯೂರ್ ಆಗಿ ಮನೇಲಿ ಕೂತಿರ್ಬೋದು. ಸರ್ ನಾನು ಹೇಳೋದಿಷ್ಟೇ, ಕಬ್ಬಾಳಮ್ಮ ಮೀನೂಟಕ್ಕೆ ಬನ್ನಿ, ಒಂದು ವಾರ ಕೆಲಸ ಮಾಡಲಿ, ಜೀವನ ಏನು ಅನ್ನೋ ನಾನು ತೋರಿಸ್ತೀನಿ. ಇವತ್ತು ಕಬ್ಬಾಳಮ್ಮ ಮೀನೂಟದಲ್ಲಿ ಬಂದವರು ಎಷ್ಟೋ ಜನ ಅಂಗಡಿ ಹಾಕೊಂಡು ಜೀವನ ಮಾಡ್ಕೊಂಡು ಹೋಗ್ತಿದ್ದಾರೆ. ಇನ್ನೊಂದು ಏನೋ ಏನಪ್ಪ ಹೇಳ್ತೀನಿ ಅಂತಂದರೆ, ಯಾರು ತಂದೆ ತಾಯಿ ಹೊರಗಡೆ ಹಾಕಿರ್ತಾರೆ ಗೊತ್ತಾ, ಅಂಥವ್ರು ನನ್ನ ಹತ್ರಕ್ಕೆ ಬಂದ್ರಿ. ಯಾಕಪ್ಪ ಅಂದರೆ ನೀವು ಮಾಡೋ ಪೋಲಿ ಕೆಲಸಕ್ಕೆ ಹೊರಗಡೆ ಹಾಕಿರ್ತಾರೆ, ನಿಮ್ಮ ತಂದೆ ತಾಯಿ ಕರ್ಸ್ಕೋಬೇಕು, ಆ ರೀತಿ ನಾನು ಮಾಡ್ತೀನಿ. ನಿಮ್ಮ ತಂದೆ ತಾಯಿ ಬರ್ರಪ್ಪ ಸಾಕು, ನೀನು ನೋಡ್ಕೋತೀಯ, ಆ ರೇಂಜು ನಾನು ಬೆಳೆಸ್ತೀನಿ ಸರ್. ಎಲ್ಲೂ ಬೇರೆ ಕಡೆ ಹೋಗಿ ಎಲ್ಲೂ ಇಟ್ಟಾಡೋದೇನು ಬೇಡ, ಕಬ್ಬಾಳಮ್ಮ ಮೀನೂಟಕ್ಕೆ ಬರಲಿ, ಒಂದು ವಾರ ಹದಿನೈದು ದಿನ ಕೆಲಸ ಮಾಡಲಿ, ಜೀವನ ಏನು ಅಂತ ನಾನು ತೋರಿಸ್ತೀನಿ ಅವ್ರಿಗೆ. ಫುಲ್ ಹಾಳಾಗಿರುತ್ತೆ ಅವ್ರ ಹತ್ರ ಬರಲಿ ಸರ್, ಉದ್ದಾರ ಆಗಿರೋ ಬೇಡ ನನ್ನ ಹತ್ರ, ಫುಲ್ ಹಾಳಾಗಿ ಲಾಸ್ ಆಗಿರೋ ನನ್ನ ಹತ್ರಕ್ಕೆ ಬರಲಿ, ಅವ್ರಿಗೆ ಏನು ಲಾಸು, ಯಾವ ಥರ ತೆಗಿಬೇಕು, ಯಾವ ಥರ ಎತ್ತಬೇಕು ಅನ್ನೋ ನಾನು ಹೇಳ್ಕೊಡ್ತೀನಿ ನಾನು. ಇವಾಗ ಇವಾಗ ಜನರೇಷನ್ ಏನಪ್ಪ ಅಂತಂದರೆ, ಈಗ ಸರ್ ನಾನು ಫುಲ್ಲು ನನ್ನ ಬೆಡ್ಡಿಂಗೆಲ್ಲ ಹಾಳಾಗಿದ್ದೆ. ನಾನು I P L ಬತ್ತು ಅಂದರೆ ಫುಲ್ ಬೆಡ್ಡಿಂಗೆಲ್ಲ ಹಾಳಾಗಿ ಬಂದ ನಾನು. ಒಂದು ಒಂದು ಮಸ್ತ್ ಬೈಕ್ ಕೊಡಬೇಕು ಅಂದರೆ ಹಿಂದೆ ಮುಂದೆ ನೋಡೋರು, ಅದೆಲ್ಲ ಜೂಜೆಲ್ಲ ಬಿಟ್ಟು ಇವತ್ತೆಲ್ಲ ಬಂದು ಇವತ್ತು ಒಂದು ಅರವತ್ತು ಎಪ್ಪತ್ತು ಜನ ಕೆಲಸ ಕೊಟ್ಟಿದ್ದೀನಿ ಅಣ್ಣ. ಯೂತ್ಗಳು ಹೇಳಿದಿಷ್ಟೇ, ನೀವು ಬಂದ್ರಣ್ಣ ನಿಮ್ಮ ಕೆಲಸ ಏನು ಅಂತ ನಾನು ತೋರಿಸ್ತೀನಿ, ಜೀವನ ಯಾವ ಥರ ಬದುಕಬೇಕು ಅಂತ ಹೇಳ್ಕೊಡ್ತೀನಿ. ಯಾರು ಲೈಫಲ್ಲಿ ಜೂಬ್ಸೆ ಬಂದಿರ್ತಲ್ಲ ಅವ್ರ ಹತ್ರ ಬನ್ನಿರಿ, ಇಷ್ಟೇ, ಇನ್ನೇನು ಹೇಳಲ್ಲ, ಬನ್ನಿರಿ. ಬಂದಮೇಲೆ ನಾನು ನನ್ನ ಯೋಗ್ಯತೆ ಗೊತ್ತಾಗುತ್ತೆ. ರೂಪ್ಚನ್ ಮೀನಿದು, ಇದು ರೂಪ್ಚನ್ ಇದು, ಜಿಲೇಬಿ ಇದೆ, ಸ್ಲೈಸ್ ಇದೆ, ಬಾಂಗ್ಡೆ ಇದೆ, ಫ್ರಾನ್ಸ್ ಇದೆ, ಬೋನ್ಲೆಸ್ ಇದೆ, ಎಲ್ಲ ಕಡಿಮೆ ಬಜೆಟಲ್ಲಿ ಕೊಡ್ತಾ ಇದ್ದೀನಿ.
ಹಾಂ,
ಜಿಲೇಬಿ ಬಂದು ನೂರ ಮೂವತ್ತು ರೂಪಾಯಿ, ಜಿಲೇಬಿ ನೂರ ಮೂವತ್ತು ರೂಪಾಯಿ ಅಂದರೆ ಅಣ್ಣ ದಪ್ಪ ದಪ್ಪದ ಮೇಲೆ ನಾನು ಡಿಪೆಂಡು. The ಆಮೇಲೆ ಬಾಂಗ್ಡೆ ಬಂದು ನೂರು ರೂಪಾಯಿ, ಫ್ರಾನ್ಸ್ ಬಂದು ನೂರೈವತ್ತು ರೂಪಾಯಿ ಹತ್ತು ಪೀಸು, ಬೋನ್ಲೆಸ್ ಬಂದು ನೂರೈವತ್ತು ರೂಪಾಯಿ ಹತ್ತು ಹತ್ತು ಪೀಸು. ಸ್ವಲ್ಪ ಕ್ರ್ಯಾಪ್ ಖಾಲಿಯಾಗಿದೆ ಈಗ. ಸಾಂಬಾರು ಮೀನು ಎಲ್ಲ ಪ್ರತಿಯೊಂದು ಐಟಮು ಚೆನ್ನಾಗಿರುತ್ತೆ ಅಣ್ಣ ಊಟ.
ಏನೇನು ಪ್ರೈಸಸ್ ಇದೆ ಸರ್?
ಅಣ್ಣ ಅದು ಜಿಲೇಬಿ ಬಂದು ನೂರು ನೂರ ಮೂವತ್ತು ರೂಪಾಯಿ, ಕಡಿಮೆ ಬಜೆಟ್ ದಪ್ಪ ಸೈಜ್ ಇದ್ದರೆ ಜಾಸ್ತಿ ಮಾಡ್ತೀನಿ ಅಣ್ಣ. ಬಾಂಗ್ಡಾ ನೂರು ರೂಪಾಯಿ, ಫ್ರಾನ್ಸ್ ನೂರೈವತ್ತು ರೂಪಾಯಿ, ಬೋನ್ಲೆಸ್ ನೂರೈವತ್ತು ರೂಪಾಯಿ, ಸ್ಲೈಸ್ ನೂರು ನೂರ ಇಪ್ಪತ್ತು ರೂಪಾಯಿ ಎರಡು.
ಎಲ್ಲ ಫ್ರೆಶ್ ಇರುತ್ತಾ ಇದು?
ಎಲ್ ಅಣ್ಣ ನೊಣ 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 ಒಂದೇ ಆಯ್ತಣ್ಣ, ನೊಣ ಇದ್ರೂ ಒಂದೊಂದು ಫ್ರೆಶ್ ಇಲ್ಲ ಅಂತ ಅರ್ಥ.
ಹಾಂ, ಇತ್ತಣ್ಣ ಹೋಟ್ಲು. ನಮ್ಗೆ ಈ ಥರ ಎಲ್ಲ ಐಡಿಯಾ ಇರಲಿಲ್ಲ. ಸುಮ್ಮನೆ ಮಾಡಿ ಇದು ಮಾಡ್ದೋ, ಲಾಸ್ ಆಗ್ಬಿಡ್ತು. ಆಮೇಲೆ ತರಕಾರಿ ಅಂಗಡಿ ಹಾಕ್ಕೊಂಡು ಇವು ಯೂಟ್ಯೂಬಲ್ಲಿ ಇವ್ರದ್ದು ವೀಡಿಯೋ ನೋಡ್ದೋ, ನೋಡಿದ್ಮೇಲೆ ಬಂದು ನಮಗೆ ತುಂಬ ಚೆನ್ನಾಗಿ ಸ್ಪಂದಿಸಿದ್ರು. ಆಟೋ ಚಾರ್ಜಿಂದ ಅವರೇ ಕೊಟ್ಟು ಕಳಿಸ್ತಾ ಇದ್ದಾರೆ ಅವತ್ತಿಂದ ಇವತ್ತುವರ್ಗು. ಚೆನ್ನಾಗಿ ಸ್ಪಂದಿಸಿದ್ರು, ಕೆಲಸ ಎಲ್ಲ ಚೆನ್ನಾಗಿ ಹೇಳ್ಕೊಟ್ರು, ಯಾವ ಥರ ಮಾಡೋದು ಏನಂತ. ಇವಾಗ ಬೇಕಾದ್ರೆ ನಾವು ಎಲ್ಲಿ ಹಾಕಿದ್ರು ನಾವು ಕ್ಲೀನಾಗಿ ಮಾಡ್ತೀವಿ ಅನ್ನೋ ಧೈರ್ಯ ಇದೆ, ನಾವು ಟೇಸ್ಟು ಚೆನ್ನಾಗಿ ಕೊಡ್ತೀವಿ ಅನ್ನೋ ಇದು.
ಏನಾಗಿತ್ತಮ್ಮ ನಿಮ್ಮದು ಮುಂಚೆ ಹೋಟ್ಲಲ್ಲಿ? ಏನು ಪ್ರಾಬ್ಲಮ್ ಆಗಿತ್ತು?
ಏನು ಪ್ರಾಬ್ಲಮ್ ಅಂದರೆ ನಮಗೆ ಅಷ್ಟು ನ ಕಸ್ಟಮರ್ ಯಾರೂ ಬರ್ತಾ ಇರಲಿಲ್ಲ.
ಕಸ್ಟಮರ್ ಇರಲ್ಲ ಅಣ್ಣ.
ಬ್ಯಾನರ್ ಏನು ನಾವು ಹಾಕಿರ್ಲಿಲ್ಲ, ಸಿಂಪಲಾಗಿ ಒಂದು ಬೋರ್ಡ್ ಹಾಕಿದ್ವಿ. ಅದರಿಂದ ನಮ್ಗೆ ಯಾವ ಥರ ಮಾಡಬೇಕು ಅನ್ನೋದು ಗೊತ್ತಾಗಲಿಲ್ಲ. ಇವಾಗ ಇಲ್ಲಿ ಬಂದಮೇಲೆ ಯಾವ ಥರ ಸಿಸ್ಟಮ್ಯಾಟಿಕ್ಕಾಗಿ ಮಾಡಿದ್ರೆ ನಮಗೆ ಏನೇ ಪ್ರಾಬ್ಲಮ್ ಆದರೂ ಸಾಲ್ವ್ ಆಗುತ್ತೆ. ನಮ್ಗೆ ಗೊತ್ತಿಲ್ಲದಲೇ ಬರೀ ಒಂದು ಚಿಕ್ಕ ಬೋರ್ಡ್ ಹಾಕ್ಬಿಟ್ಟು ಸುಮ್ಮನೆ ಹಂಗೆ ಇದು ಮಾಡಿ.
ಅಣ್ಣ ಈಗ ಭಟ್ರಿಲ್ಲ ಅಂತ ಕೆಲಸ ಮಾಡ್ದೆ, ಆ ಥರ ಡೈನಪ್ ಮಾಡಿದ್ದೀನಿ ಅವ್ರನ್ನ. ಇವತ್ತು ನಾನು ಮೂರು ದಿನ ಎರಡು ದಿನ ಅಲ್ಲ ಮೂರು ದಿನ ಊರಲ್ಲಿ ಇರ್ದಿರಲ್ಲ ಅಣ್ಣ. ನಾನು ಅಡುಗೆ ಮಾಡಿ ಹೋಟ್ಲು ಜನಗಳು ಊಟ ಹಾಕೋರೆ, ಸಾಕಲ್ವಣ್ಣ? ಇನ್ನೊಂದು ಬೇಕಣ್ಣ ಅವ್ರಿಗೆ. ಅವ್ರೆಲ್ಲಿ ನೋಡೋ ಅಕ್ಕ ತಂಗಿ ಮೂರು ಜನ ಹೆಂಗೆ ಬದುಕ್ತಾರೆ ಅಂತಂದ್ರೆ ಜನವರಿ ಇಪ್ಪತ್ತಾರನೇ ತಾರೀಕಿಗೆ ಚೆನ್ನಾಗಿ ಬದುಕ್ತಾರೆ ಅವರು.
ಎಲ್ಲ ಲಾಸ್ ಆದ್ವಿ ಸರ್. ನಮ್ಮದು ಎಲ್ಲ ಸಾಕಷ್ಟು ಮೊದಲು ಎಲ್ಲ ಇತ್ತು. ಆರು ಎಕರೆ ತೋಟ ಇತ್ತು, ನೀರಾವರಿ. ಆಮೇಲೆ ಎಲ್ಲ ಚೆನ್ನಾಗಿತ್ತು, ಮಗಳನ್ನೂ ಚೆನ್ನಾಗಿರೋ ಮನೆ ಕೊಟ್ಟಿದ್ದೀವಿ. ಇವಾಗ ಏನೋ ಮಗ ಏನೋ ಇದು ಕಾಂಕ್ರೀಟ್ ಕೆಲಸ ಮಾಡಕ್ಕೆ ಹೋದನು ಸರ್, ಕಂಪೌಂಡ್ರು ರೋಡು ಮಾಡಕ್ಕೆ ಹೋದ. ಹೀಗಾಗಿ ಸ ಲಾಸ್ ಅಂದ್ರೇನು ಸರ, ಪೂರಾ ಲಾಸ್ ಆಗಿಬಿಟ್ವಿ. ಕಳ್ಕೊಂಡಿವಿ, ತೋಟನೂ ಹೋಯಿತು, ಎಲ್ಲ ಮನೆಯಲ್ಲಿದ್ದ ಬಂಗಾರನೂ ಹೋಯಿತು, ಒಡವೆ ಹೋಯ್ತು, ಎಲ್ಲ ನಮ್ಮ ಮಾನ ಮರ್ಯಾದೆನೂ ಹೋಗೋ ಪರಿಸ್ಥಿತಿ ಬಂದುಬಿಡ್ತು. ಇನ್ನಲ್ಲಿ ಊರಲ್ಲಿ ಇದ್ದು ಏನು ಮಾಡೋದು ಅಂತ ಈ ಈ ಕಡೆ ಬಂದೀವಿ ಬೆಂಗಳೂರಲ್ಲಿ. ಯೂಟ್ಯೂಬಲ್ಲಿ ನೋಡಿ ನಂಬರ್ ಕೊಟ್ಟಳು, ಕಾಲ್ ಮಾಡಿದೀವಿ ಅಪ್ಪಗೆ. ಇವರು ಸರ್ ಏನು ಹೇಳಿದರು, ಬಂದುಬಿಡಿ ಅಮ್ಮ ನೀವು ನಾಳೆ ಅಂತ ಹೇಳಿದ್ರು. ಈ ಥರ ಆಗಿದೆಯಪ್ಪ ನಮಗೆ, ನಮ್ಗೊಂದು ಸ್ವಲ್ಪ ಏನಾದರೂ ಸಹಾಯ ಮಾಡ್ತೀಯಾ ಅಂತ ಕೇಳಿದೀವಿ. ಇಲ್ಲಿ ಬೆಂಗಳೂರಲ್ಲಿ ಏನೂ ಗೊತ್ತಿಲ್ಲ ಸರ್ ನಮಗೆ. ಎಲ್ಲರಿಗೂ ಯಪ್ಪ ಧೈರ್ಯ ಕೊಡ್ತಾರೆ. ಚಿಕ್ಕವನು ವಯಸ್ಸಿನಲ್ಲಿ ಚಿಕ್ಕವರಿದ್ದಾರೆ, ಬಟ್ ಗುಣದಲ್ಲಿ ತುಂಬಾ ದೊಡ್ಡವರು, ಗುಣಾತ್ಮ. ಮತ್ತು ಮಾಡ್ತೀನಿ ಅಂತ ನಮಗೂ ಭರವಸೆ ಕೊಟ್ಟಿದ್ದಾರೆ, ಧೈರ್ಯ ಹೇಳಿದ್ದಾರೆ. ಇನ್ನೂ ಸಾಲ ಇದೆ ಸರ್ ನಮ್ಮ ನಮ್ಮ ಇದರಲ್ಲಿ ಊರಲ್ಲಿ ಇನ್ನೂ ಹದಿನೈದು ಲಕ್ಷ ಸಾಲ ಇದೆ. ಮನೇನೂ ನೋಡಿದ್ದಾರೆ ಸರ್.
ಅವರೇ ಮನೆ ಮಾಡ್ಕೊಟ್ಟಿದ್ರು.
ಹಾಂ, ಅವರೇ ಮಾಡಿಕೊಟ್ಟಿದ್ದಾರೆ ಸರ್. ಇದು ನಿಜ ಹೇಳ್ಬೇಕು ಅಂದರೆ ಅವರೇ ಒಂದು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ದಾರೆ, ಇದು ಕೊಟ್ಟಿದ್ದಾರೆ. ಈಗ ನಾಳೆ ಸೋಮವಾರ ಇಲ್ಲ ಬುಧವಾರ ಇಲ್ಲ ಗುರುವಾರ ಅಡ್ವಾನ್ಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಇಪ್ಪತ್ತು ಸಾವಿರ. ನಾವೇನಾದರೂ ಮಾಡಿಕೊಡ್ತೀನಿ ಅಂತ ಧೈರ್ಯ ಹೇಳಿದ್ದಾರೆ ಸರ್, ಮಾಡ್ತೀನಿ ಅಂತ ಧೈರ್ಯ ಹೇಳಿದ್ದಾರೆ. ಅವರು ತುಂಬಾ ಒಳ್ಳೆಯವರು ಬಿಡಿ ಸರ್.
ಹಾಂ, ಬಿಜಾಪುರದಲ್ಲಿ ನೋಡ್ತಾ ಇರೋಣ, ನೋಡೋಣ. ಅಕಸ್ಮಾತ್ ಬಿಜಾಪುರದಲ್ಲಿ ಅಕಸ್ಮಾತ್ ಇವ್ರ ಲೈಫ್ ಸಕ್ಸಸ್ಫುಲ್ಲಾಗಿ ಬಿಜಾಪುರದಲ್ಲಿ ಹೋಟ್ಲು ಮಾಡಿದ್ರೆ ಇಂಥವ್ರಿಗೆ ಹೆಲ್ಪ್ ಮಾಡೋಣ. ಯಾರು ಅಣ್ಣ ದುಡ್ಡಿದ್ದಾಗಲೇ ಬೆಲೆ ಕೊಡೋದೇನಿಲ್ಲ ಅಣ್ಣ, ದುಡ್ಡಿಲ್ದಾಗಲೂ ಬೆಲೆ ಕೊಟ್ಟಾಗಲೇ ಅದೊಂದು ಇದು ಅಣ್ಣ ತಮ್ಮದಿರು ಆಯ್ತು ಬಿಡ್ತಾರಣ್ಣ, ಫ್ರೆಂಡ್ಸ್ಗಳು ಫ್ರೆಂಡ್ಸ್ ಸರ್ಕಲ್ ಆಗಲೇಬೇಕು. ಅಣ್ಣ ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ನೀವು ವೀಡಿಯೋ ಮಾಡುವುದಕ್ಕೆ ನೆಕ್ಸ್ಟ್ ಟೈಮು ಜನವರಿಗೆ ಮಾಡ್ತಾರೋ ನೆಕ್ಸ್ಟ್ ವರ್ಷ ಮಾಡ್ತಾರೋ ಗೊತ್ತಿಲ್ಲ, ಒಂದು ರೇಂಜ್ಗೆ ಧೈರ್ಯ ಕೊಟ್ಟು ಇವ್ರ ಮಕ್ಕದಲ್ಲಿ ನಗ ಬರಬೇಕು, ಆ ರೀತಿ ನಾನು ಮಾಡ್ತೀನಿ ಅಣ್ಣ, ಮಾಡೇ ಮಾಡ್ತೀನಿ.
ಹೇಳಿದ್ದಾರೆ ಸರ್, ತುಂಬ ಭರವಸೆ ಕೊಟ್ಟಿದ್ದಾರೆ.